Hi hello friends, welcome back to our channel. ಸ್ನೇಹಿತರೆ, ಚಿನ್ನ ಬೆಳ್ಳಿ ದರಗಳು ಏರಿಕೆಯನ್ನು ಕಂಡು ಗ್ರಾಹಕರಲ್ಲಿ ನಿರಾಸೆ ಮೂಡಿಸಿತ್ತು. ಆದರೆ ಇದೀಗ ಕಳೆದ 2-3 ದಿನಗಳಿಂದ ಚಿನ್ನ ಹಾಗೂ ಬೆಳ್ಳಿ ಬೆಲೆಯಲ್ಲಿ ಕುಸಿತ ಕಾಣ್ತಾ ಇದ್ದು, ನೀವು ಚಿನ್ನ ಹಾಗೂ ಬೆಳ್ಳಿಯನ್ನು ಖರೀದಿ ಮಾಡಬೇಕು ಅಂತ ಹೇಳಿದ್ರೆ ನಾನು ತಿಳಿಸ್ಕೊಡ್ತಕ್ಕಂಥ ಈ ವಿಚಾರವನ್ನು ನೆನಪಿನಲ್ಲಿಟ್ಕೊಂಡ್ರೆ ಖಂಡಿತವಾಗಿಯೂ ಲಾಭವಾಗುತ್ತೆ. ಹಾಗಾದರೆ ಏನು ಮಾಡಬೇಕು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಚಿನ್ನಾಭರಣ ಪ್ರಿಯರಾಗಿದ್ದರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಕಳೆದ 2-3 ದಿನಗಳಿಂದ ಚಿನ್ನ ಹಾಗೂ ಬೆಳ್ಳಿ ಬೆಲೆಯಲ್ಲಿ ಭಾರಿ ಕುಸಿತ ಕಂಡು ಬರ್ತಾ ಇದ್ದು, ಜನರು ಹೆಚ್ಚಾಗಿ ಖರೀದಿಗೆ ಮುಂದಾಗ್ತಿದ್ದಾರೆ. ಇನ್ನು ಬೆಲೆ ಏರಿಕೆಯಾಗುವ ಭಯದಿಂದ ಜನ ಖರೀದಿಯನ್ನು ಮಾಡ್ತಾ ಇದ್ದು, ಈ ವೇಳೆ ನೀವು ಒಂದಷ್ಟು ವಿಚಾರವನ್ನು ಖರೀದಿ ಮಾಡೋಕ್ಕಿಂತ ಮೊದಲು ಆಲೋಚನೆ ಮಾಡಬೇಕು. ಅದರಲ್ಲೂ ಹೆಚ್ಚಾಗಿ ಚಿನ್ನಕ್ಕಿಂತ ಜನ ಬೆಳ್ಳಿ ಖರೀದಿಗೆ ಮುಂದಾಗ್ತಿರೋದು ಆತಂಕಕ್ಕೆ ಕಾರಣವಾಗಿದೆ. ಸೊ ಭಾರತದಲ್ಲಿ ಬೆಳ್ಳಿ ಚಿನ್ನಕ್ಕಿಂತ ಅಗ್ಗವಾಗಿರೋ ಕಾರಣದಿಂದ ಈ ಒಂದು ಪ್ರಕ್ರಿಯೆ ನಡೀತಾ ಇದೆ. ಇನ್ನು ಇದರ ಜೊತೆಗೆ ಈಗ ಮದುವೆಯ ಸೀಸನ್ ಆರಂಭವಾಗಿರೋದ್ರಿಂದ ಖರೀದಿ ಮತ್ತೆ ಹೆಚ್ಚಾಗುವ ಎಲ್ಲ ನಿರೀಕ್ಷೆಗಳು ಇದ್ದು, ಬೆಳ್ಳಿ ಆಭರಣಗಳನ್ನು ಖರೀದಿಸುವಾಗ ಕೆಲವು ಮುಖ್ಯ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಳೋದು ಅಗತ್ಯ ಅಂತ ಹೇಳಲಾಗ್ತಿದೆ. ಇಲ್ಲವಾದರೆ ನಷ್ಟ ಅನುಭವಿಸಬೇಕಾಗಿ ಬರುತ್ತದೆ. ವಿಶೇಷವಾಗಿ ಮದುವೆಗಳಲ್ಲಿ ಚಿನ್ನ ಮತ್ತು ಬೆಳ್ಳಿ ಆಭರಣಗಳನ್ನು ಧರಿಸಲಾಗುತ್ತೆ. ಮದುವೆಯ ಋತುವಿನಲ್ಲಿ ಬೆಳ್ಳಿ ಬೆಲೆಯ ಇಳಿಕೆಯು ಸ್ವಾಗತಾರ್ಹವಾಗಿರುತ್ತೆ. ಆದರೆ ಖರೀದಿ ಮಾಡುವಾಗ ಸಣ್ಣ ವಿಷಯಗಳನ್ನು ಮನಸ್ಸಿನಲ್ಲಿಟ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಪ್ರಸ್ತುತ 10 ಗ್ರಾಂ ಬೆಳ್ಳಿ ಆಭರಣಕ್ಕೆ ಸುಮಾರು 3,500 ಖರ್ಚಾಗುತ್ತೆ. ಆದರೆ ಮೇಕಿಂಗ್ ಚಾರ್ಜ್ ಮತ್ತು GST ಸೇರಿದಂತೆ ಎಲ್ಲವೂ ಸೇರಿಸಿದ್ರೆ ಇನ್ನೂ ಹೆಚ್ಚಿಗೆ ಆಗುತ್ತೆ. ಸೊ ನೀವು ಚಿನ್ನ ಅಥವಾ ಬೆಳ್ಳಿ ಖರೀದಿಸೋಕ್ಕಿಂತ ಮೊದಲು ಹಾಲ್ಮಾರ್ಕ್ ಪರಿಶೀಲನೆ ಮಾಡಬೇಕಾಗತ್ತೆ. ಹಾಲ್ಮಾರ್ಕನ್ನು ಪರಿಶೀಲಿಸಿಕೊಂಡು ಬೆಳ್ಳಿಯ ಶುದ್ಧತೆಯನ್ನು ಖಾತರಿಪಡಿಸ್ಕೊಳ್ಬೇಕಾಗತ್ತೆ. ಹಾಲ್ಮಾರ್ಕ್ ಮಾಡಿದ ಬೆಳ್ಳಿಯನ್ನು ಮಾತ್ರ ನೀವು ಆಯ್ಕೆ ಮಾಡಿಕೊಳ್ಬೇಕಾಗತ್ತೆ. ಇನ್ನು ಸಂಖ್ಯೆಗಳು ಅಥವಾ ಶ್ರೇಣಿಗಳು. ಆಭರಣ ಖರೀದಿಸುವಾಗ ಬೆಲೆ, ವಿನ್ಯಾಸ ಮತ್ತು ತೂಕದ ಜೊತೆಗೆ ಸಂಖ್ಯೆಗಳನ್ನು ಕೂಡ ನೋಡಬೇಕಾಗತ್ತೆ. 9999 ಮತ್ತು 9995 ಶ್ರೇಣಿಯ ಬೆಳ್ಳಿಯು ಅತ್ಯುನ್ನತ ಗುಣಮಟ್ಟದ್ದಾಗಿದ್ದು, ನಾಣ್ಯಗಳು, ಬಾರ್ಗಳು ಮತ್ತು ಪಾತ್ರೆಗಳಿಗೆ ಇದು ಸೂಕ್ತವಾಗಿರುತ್ತೆ. ಇನ್ನು ಪ್ರತಿ ಗ್ರಾಮ್ಗೆ 350ಕ್ಕೆ ಸುಮಾರು 99% ಶುದ್ಧತೆಯನ್ನು ಹೊಂದಿರುತ್ತೆ. 99ರಷ್ಟು ಶುದ್ಧತೆಯನ್ನು ಹೊಂದಿರೋದ್ರ ಜೊತೆಗೆ ಇದು ಪ್ರತಿ ಗ್ರಾಮ್ಗೆ 350 ರೂಪಾಯಿ ಬೆಲೆಯನ್ನು ಹೊಂದಿರುತ್ತೆ. ಹೀಗಾಗಿ ನೀವು ಚಿನ್ನಾಭರಣ ಖರೀದಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅತಿ ಗುಣಮಟ್ಟದ ಆಭರಣಗಳನ್ನು ಆಯ್ಕೆ ಮಾಡಿಕೊಳ್ಬೇಕಾಗತ್ತೆ. ಮೇಕಿಂಗ್ ಶುಲ್ಕಗಳ ಬಗ್ಗೆ ನೀವು ಜಾಗರೂಕರಾಗಿರಬೇಕಾಗತ್ತೆ. ಒಂದೊಂದು ಅಂಗಡಿಗಳಲ್ಲಿ ಒಂದೊಂದು ಮೇಕಿಂಗ್ ಚಾರ್ಜಸ್ ಇರುತ್ತೆ. ಸೊ ಹೀಗಾಗಿ ಹುಷಾರಾಗಿರಿ. ಇನ್ನು ಜರ್ಮನ್ ಬೆಳ್ಳಿ ಈಗ ಅತ್ಯಂತ ವೇಗವಾಗಿ ಓಡ್ತಿರ್ತಕ್ಕಂಥ ಒಂದು ಕಾಮನ್ ಟ್ರೆಂಡ್ ಆಗಿಬಿಟ್ಟಿದೆ. ಸೊ ಆ ಒಂದು ಬೆಳ್ಳಿಯಿಂದ ಮೋಸ ಹೋಗ್ತೀರಾ. ಸೊ ಇದನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಳಿ. ಇನ್ನು ಸರಿಯಾದ ಬಿಲ್ಲನ್ನು ಪಡ್ಕೊಳ್ಳೋದ್ರ ಕಡೆ ಗಮನವನ್ನು ಹರಿಸಬೇಕಾಗತ್ತೆ. ಬಿಲ್ ಕೊಡಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೆಲೆ ಕಡಿಮೆ ಆಗುತ್ತೆ ಅಂತ ಅಂದಾಗ ನೀವು ನೆಕ್ಸ್ಟ್ ಆ ಚಿನ್ನವನ್ನು ಮತ್ತೆ ಮಾರಾಟ ಮಾಡಲಿಕ್ಕೆ ಅಥವಾ ಆ ಚಿನ್ನವನ್ನು ಅಡ ಇಡ್ತಕ್ಕಂಥ ಸಂದರ್ಭದಲ್ಲಿ ಕಷ್ಟ ಆಗುತ್ತೆ. ಸೊ ಬಿಲ್ಲನ್ನು ಪಡ್ಕೊಳ್ಳೋದ್ರ ಬಗ್ಗೆ ಗಮನವನ್ನು ಹರಿಸಿ. ಇಷ್ಟು ವಿಚಾರಗಳ ಬಗ್ಗೆ ನೀವು ಗಮನ ಹರಿಸಿದ್ದೇ ಆದಲ್ಲಿ ನಿಮ್ಗಾಗ್ತಕ್ಕಂಥ ಒಂದು ಮೋಸ ತಪ್ಪುತ್ತೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.